ನೋಡಿ, ಅವನೊಬ್ಬ ಅವಿವೇಕಿ ಷಂಡ, ಅವನಿಗೆ ಉತ್ತರ ಕೊಡ್ಬೇಕು ಅಂತ ಇಲ್ಲ. ಇನ್ನು ಮುಂದಕ್ಕೆ ತನಿಖೆಯಲ್ಲಿ ವಸಂತ ಗಿಳಿಯಾರ್ನ ಪಾತ್ರ ಏನು ಅಂತ ಗೊತ್ತಾಗ್ತದೆ. ಅಯ್ಯ, ಅವನು ಬೊಗಳ್ತಾ ಇರ್ತಾನೆ ನಾಯಿ ಬೊಗಳ್ದಾಗೆ, ಅದಕ್ಕೆ ಏಕೆ ಪ್ರಾಮುಖ್ಯತೆ ಕೊಡ್ತೀರಿ ನೀವು? ಎಲ್ಲಿ ಅಲ್ಲಿ ಕಟೀಲ್ಗೆ ಹೋಗಿದ್ದಾನೆ ಅವತ್ತು, ಅಲ್ಲಿ ಡೀಲ್ ಮಾಡ್ಲಿಕ್ಕೆ ಹೋಗಿದ್ದಾನೆ, ಅಲ್ಲಿ ಯಾರು ಏನು ಕೊಡ್ಲಿಲ್ಲ. ಅತ್ಯಾಚಾರಿಗಳ ರಕ್ಷಣೆ ಮಾಡ್ಲಿಕ್ಕೆ ಡೀಲ್ ಮಾಡ್ಕೊಳ್ತಾ ಇದ್ದಾನೆ, ಬೇಕಾದಷ್ಟು ದುಡ್ಡಿದೆ, ದುಡ್ಡು ಮಾಡ್ಕೊಳ್ತಾನೆ. ಇನ್ನು ಪೆಟ್ಟಿಗೆ ಕಟ್ಕೊಂಡು ಇನ್ನೊಂದು ಕಡೆ ಹೋಗಿ ಬಣ್ಣ ಹಾಕ್ಲಿಕ್ಕೆ ಶುರು ಮಾಡ್ತಾನೆ. ಈ ಬೀದಿ ನಾಟಕ ಅಂತ ಹೇಳ್ತಾರಲ್ಲ, ಅದೇ ರೀತಿ ಒಂದೊಂದು ತಂಡ ಅಂತವರಿಂದಲೇ ಇವತ್ತು ಆ ಧರ್ಮಸ್ಥಳಕ್ಕೆ ಚ್ಯುತಿ ಬರ್ತಾ ಇರುವಂತದ್ದು.
ಇನ್ನು ಭೀಮಾ ಅನ್ನುವಂಥ ಕ್ಯಾರೆಕ್ಟರ್ ಏನಿದೆ, ಈ Mahesh Shetty Timarodi, ಗಿರೀಶ್ ಶೆಟ್ಟನ ಮೆಟ್ಟನವರು, ಇವರೆಲ್ಲ ಏನಿದ್ದಾರೆ ಅವ್ರು ತಂದು ಬಿಟ್ಟಿರುವಂಥವ್ರು. ಸೊ ಇವರು ಹೇಳಿದಂತೆ ಎಲ್ಲವೂ ಇಲ್ಲಿ ನಡೀತಾ ಇದೆ. ಬೆಳಗ್ಗೆ ಡೇ ಟೈಮಲ್ಲಿ ಅಲ್ಲಿ ಸೇಸೆ ಏನೊಂದು ಜಾಗಕ್ಕೆ ಹೋಗ್ತಾರೆ, ಆ ಸ್ಪಾಟಿಗೆ ಹೋಗ್ತಾರೆ. ರಾತ್ರಿ ಇವ್ರ ಜೊತೆನೇ ಇದ್ಕೊಂಡು ಇವ್ರು ಏನೇನು ಮಾಡಬೇಕು, ಈ ಎಲ್ಲ ಷಡ್ಯಂತ್ರಗಳು ನಡೀತಿದೆ ಅನ್ನೋವಂಥದ್ದು ಒಂದಷ್ಟು ಮುಖ್ಯವಾಗಿ ವಸಂತ್ ಗಿಳಿಯಾರ್ ಕೂಡ ಆರೋಪವನ್ನು ಮಾಡಿರುವಂಥದ್ದು.
ನೋಡಿ, ಅವನೊಬ್ಬ ಅವಿವೇಕಿ ಷಂಡ, ಅವನು ಅವನಿಗೆ ಉತ್ತರ ಕೊಡಬೇಕು ಅಂತ ಇಲ್ಲ. ಇನ್ನು ಮುಂದಕ್ಕೆ ತನಿಖೆಯಲ್ಲಿ ವಸಂತ ಗಿಳಿಯಾರ್ನ ಪಾತ್ರ ಏನು ಅಂತ ಗೊತ್ತಾಗ್ತದೆ. ಆ ಅವನ ಹೆಸರು ನಿಮ್ಮಂಥ ಮಾಧ್ಯಮಗಳಲ್ಲಿ ಬಂದರೆ ನಿಮ್ಮಂಥ ಮಾಧ್ಯಮಗಳಿಗೆ ಹಾಳದು. ಬಿಟ್ಟುಬಿಡಿ ಅವನನ್ನು, ಬಿಟ್ಟುಬಿಡಿ ಅವನನ್ನು.
ಆ ಹೇಳಿಕೆಗೆ ಪ್ರಾಮುಖ್ಯತೆ ಕೊಡಬೇಕಾಗಿ.
ಅಯ್ಯ, ಅವನು ಬೊಗಳ್ತಾ ಇರ್ತಾನೆ ನಾಯಿ ಬೊಗಳ್ದಾಗೆ, ಅದಕ್ಕೆ ಏಕೆ ಪ್ರಾಮುಖ್ಯತೆ ಕೊಡ್ತೀರಿ ನೀವು? ನಿಮ್ಮ ವ್ಯೂವರ್ಸನ್ನು ಕಮ್ಮಿ ಮಾಡ್ಕೊಳ್ತೀರಾ? ಅವನು ಅಂಥ ಪಾಪಿಷ್ಟ, ಅಂಥ ಪಾಪಿಷ್ಟ, ಅಂಥ ಪರಮ ನೀಚ ಅವನು. ಅವನಿಗೇನು ಗೊತ್ತಿದೆ ಧರ್ಮಸ್ಥಳದ ಬಗ್ಗೆ? ಎಲ್ಲಿ ಅಲ್ಲಿ ಕಟೀಲ್ಗೆ ಹೋಗಿದ್ದಾನೆ ಅವತ್ತು, ಅಲ್ಲಿ ಡೀಲ್ ಮಾಡ್ಲಿಕ್ಕೆ ಹೋಗಿದ್ದಾನೆ, ಅಲ್ಲಿ ಯಾರು ಏನು ಕೊಡ್ಲಿಲ್ಲ. ಆ ಅವರನ್ನು ಅಸುರ ಅಸುರನ್ನ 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 ಅಂತ ಹೇಳಿದಿಲ್ಲ, ಹೇಳ್ತಾ ಇದ್ದ. ಮೊನ್ನೆ ಮೊನ್ನೆ ಧರ್ಮ ಸಂರಕ್ಷಣೆ ಯಾತ್ರೆ ಆದಾಗ ಅಲ್ಲಿ ನಮ್ಮ ಎಲ್ಲಿ ಕದ್ರಿ ಮಂಜುನಾಥ ದೇವಸ್ಥಾನದ ಹತ್ರ ಅದೇ ಅಸುರಣ್ಣರ ಜೊತೆ ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದಾನೆ. ಇಂಥವರನ್ನು ನಂಬಿಕೊಂಡು ಧರ್ಮಸ್ಥಾಪನೆ ಆಗ್ತದ? ಡೀಲ್ ಮಾಡ್ತಾನೆ. ಈಗೊಂದು ಅವಕಾಶ, ಅತ್ಯಾಚಾರಿಗಳ ರಕ್ಷಣೆ ಮಾಡಲಿಕ್ಕೆ ಡೀಲ್ ಮಾಡ್ಕೊಳ್ತಾ ಇದ್ದಾನೆ, ಬೇಕಾದಷ್ಟು ದುಡ್ಡಿದೆ, ದುಡ್ಡು ಮಾಡ್ಕೊಳ್ತಾನೆ. ಇನ್ನು ಪೆಟ್ಟಿಗೆ ಕಟ್ಕೊಂಡು ಇನ್ನೊಂದು ಕಡೆ ಹೋಗಿ ಬಣ್ಣ ಹಾಕ್ಲಿಕ್ಕೆ ಶುರು ಮಾಡ್ತಾನೆ. ಅವನು ಏನಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ಈ ಬೀದಿ ನಾಟಕ ಅಂತ ಹೇಳ್ತಾರಲ್ಲ, ನೀನಾಸಂನವರು ಒಂದು ತಂಡದವರು ಒಂದು ಅಲ್ಲಲ್ಲಿ ಬೀದಿ ನಾಟಕ ಮಾಡ್ತಿದ್ರು ಹಿಂದೆ, ಯಾವುದು ನಾಟಕ ಇಲ್ಲದಾಗ. ಆ ಹೆಸರು ಇವತ್ತು ಕೂಡ ಇದೆ. ನಮ್ಮ ಮನೆಯಲ್ಲಿ ಕೂ ನಮ್ಮ ತಂದೆ ಅದರ ಮೆಂಬರ್ ಆಗಿದ್ರು ನೀನಾಸಂ ತಂಡದ್ದು. ಅದೇ ರೀತಿ ಒಂದೊಂದು ತಂಡ ಎಲ್ಲಿ ದುಡ್ಡು ಇರ್ತದೆ ಅಲ್ಲಿ ಹೋಗ್ತಾನೆ, ದುಡ್ಡು ಮಾಡ್ಲಿಕ್ಕೋಸ್ಕರ ಒಂದು ಏನೋ ಬೊಗಳೆ ಬಿಡೋದು, ಏನೋ ಒಂದು ಸೃಷ್ಟಿ ಮಾಡೋದು, ಸತ್ಯ ಶೋಧನೆ ಮಾಡೋದು, ಅಲ್ಲಿ ಅವರನ್ನು ಮುಗಿಸಿ ಹೋಗುದು. ಇವತ್ತು ಅಂಥವರಿಂದಲೇ ಇವತ್ತು ಆ ಧರ್ಮಸ್ಥಳಕ್ಕೆ ಚ್ಯುತಿ ಬರ್ತಾ ಇರುವಂಥದ್ದು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.